Akashvani Mangalore. Tulu ಕಾದಂಬರಿ ಓದುದ ಸರಣಿ ಕಾರ್ಯಕ್ರಮ ಜಾನಕಿ ಬ್ರಹ್ಮಾವರ ಮೆರೆನ ಕುದುರುದ ಕೇದಗೆ.
ಇದ ಮುಟ್ಟದ ಕತೆ. ಎಲ್ಯಪುದ ನೆಂಪುದ ಪುದೆನ್ ಪುಗೆಲಿಡ್ ತುಂಬೊಂದು ಪಾಕ ವರ್ಸೊಡ್ದು ಬೊಕ್ಕ ಊರುಗು ಬರ್ಪೆ ಶಂಕರೆ. ನಡಿರ್ಲು ಬತ್ತದು ಊರು ಸೇರ್ದಿನ ಶಂಕರೆಗ್ ಸಾದಿ ನಡಪುನಗ ತನ್ನ ಬಾಲ್ಯಕಾಲದ ದೋಸ್ತಿ ವಾಸುನನೇ ನೆಂಪು. ಬೊಲ್ಪಾಯಿ ಬೊಕ್ಕ ಒರ ವಾಸುನು ತೂವೊಡು ಪಂದು ಎನ್ನೊಂದು ಬತ್ತಿ ಶಂಕರೆಗ್ ಆಯನ ಅಮ್ಮೆರು ಎದುರು ತಿಕ್ಕುವೇರು. ಮೂಂಕು ಮುಟ್ಟ ಗಂಗರ ಪರ್ತಿನ ವಾಸುನ ಅಮ್ಮೆರೆ ನೊಟ್ಟುಗು ಕಂಡ ಪುಣಿಟ್ಟು ನಡತೊಂದು ಬತ್ತಿ ಶಂಕರೆ ಇಲ್ಲ ಸೇರುವೆ. ನನ ದುಂಬುಗು ಅಪ್ಪೆ ನೀಲಕ್ಕೆಗ್ ಶಂಕರಡ ಪಾತಿರಿನಾತ್ ಯಾವಂದು, ಊರುದ ಸುದ್ದಿಲೆನ್ ಪಂಡಿನಾತ್ ಮುಗಿಯಂದು. ಆಟಿ ತಿಂಗೊಳ್ಡು ಒರಾನೆ ಎರ್ಕಿನ ಮಲ್ಲ ಬೊಲ್ಲದ ಅದ್ದನೊಲೆನೆ ಪಾಕ ಪಂಡೊಲು. ನಮಕಿದೆತ್ತ ಒಂಜಿ ಮರ್ಗಿಲ್ ಬೊಲ್ಲೊಡು ಒರ್ದ ಆಂಡ್. ಆಂಡ ನೀರ್ದ ಒಯ್ಲಿಡು ಬಲ್ಯೊಂದು ಪೋತುಜಿ. ಈ ಸುದ್ದಿನ ಕಾಕಜಿಡು ಕುಸುಮಡ ಬರೆಪಾದೆನಯಾನ್ ಪಂದ್ ಕೇಂಡೆರು ನೀಲಕ್ಕೆ. ಇಜ್ಜಿ, ಆಂಡ ಊರುದ ಬೊಲ್ಲದ ಸುದ್ದಿ ಗೊತ್ತಾತಂಡು. ಬೊಂಬಾಯಿಡು ಊರ್ದಕಲು ಒರಿಯಗೊರಿ ತಿಕ್ಕಂಡ ಪಾತಿರುನು ಊರ್ದನೇ ಸುದ್ದಿ ಸಂಗತಿನು. ಎಂಕ್ಲೆಗ್ ನೇವಿಡ್ ಪಾತೆರ್ದು ಕುಲ್ಯರೆ ಪುರ್ಸೊತ್ತು ಕಮ್ಮಿ. ಆಂಡ ಜೆತ್ತಿನಪಗ ಊರುದನೇ ನೆನೆಪು. ಯಾನ್ಲ ಮೋಂತು ಮಾಸ್ಟ್ರನ ಅರವತ್ತೆಲ ಒಂಜೇ ಕೊನೆಡಿ ಇಪ್ಪುನು. ನಿದೆರಡಾಂಡ ಒರ ಊರುನು ನೆನಪುವನೆ ಪಂಡೆ ಶಂಕರೆ. ಚಾವಡಿದ ಗೋಡೆಡು ಸುಣ್ಣದ ಗುರ್ತ ನನಲ ಉಂಡುತುಲ. ಯಾನ್ ಉಂದುವೇ ಇಲ್ಲಡು ಪುಟುದಿನಿಗೆ. ಈತು ಪಿರಯ ಆಂಡಲ ಈತು ಮಲ್ಲ ಬೊಲ್ಲ ತೂತಿನೇ ಇಜ್ಜಿ. ಅವುಲ ನೀರು ಏರುನೆತ ಬೀಸ ತುಂಡ ಊರುನೇ ಮುರ್ಕಾ ಉಂಡು ಪಣ್ಪಿಲೆಕ. ಆಂಡ ಅಂಚ ಆಯಿಜಿ. ಎಣ್ಮ ದಿನ ತೋಟೊಡು ನೀರುಂತುದು ಪಿದಯಿ ಕಾರು ಪಾಡಂದಿಲೆಕ ಆಂಡ್. ದಾನ್ನ ಆ ಬೆರ್ಮೆರು ಬೈದೆರ್ಲು ಜುಮಾದಿನ ಮಾಯೆ ನರಮಾನಿಗಾವಡು ಕೈಕಂಜಿಲೆಗಾವಡು ಮಾರ್ಣ ಆತುಜಿ. ಸುದೆತ ಸಂಕ ಮಾತ್ರ ಒಂಜಿ ಕೋಡಿಡು ಜರಿದುಂಡು. ಮರತ ಸಂಕ ಆತಾಂಡಲ ಉಂತುದಿನೇ ದೇವೆರ್ನ ದಯೊಟ್ಟು. ಸುದೆನೇ ಸುತ್ತು ಪಾಡ್ದಿನ ಈ ಮೊಡಂಕು ದುರ್ದ ಜನಕ್ಲೆನ ಪುಣ್ಯ ಅಂದು ಪನೋಲಿ. ಅಪ್ಪೆನ ಪಾತಿರೊಗು ನಮ ಊರುಗು ಗಟ್ಟಿ ಮುಟ್ಟುದ ಕಾಂಕ್ರೀಟ್ ಸಂಕೊನೇ ಎಡ್ಡೆ. ಸರ್ಕಾರ ಅಂಚಿತ್ತಿನೇ ಕಟ್ಟೊಡು. ಒಂಜೆಲ್ಯೇ ಊರು ಮುರ್ಕುಂಡ ಸಂಕ ಪೊಲಿಂಡ ಓಡೆ ಪೋವೊಡು. ಸರ್ಕಾರ ನಂಬುಂಡ ಆಂಡ್. ಪರತದ ಬದಲಗು ಪೊಸತ್ತು ಅನಗ ಒಂಜಿ ರಡ್ಡು ತರೆಮಾರು ಕರಿದು ಪೋವು. ಕಾಂಕ್ರೀಟ್ ಸಂಕದ ಆಸೆ ಏರೆಗ್ಲ ಇಜ್ಜಿ. ಬೊಲ್ಲೊಡು ಇಲ್ಲು ಕರ ಕಳವೊಂಡಿನ ನಕ್ಲೆಗ್ ಪರಿಹಾರದ ಗರ್ಜಿ ಉಂಡು. ಅವುಲಾ ತಿಕ್ಕುದಿಜಿಗೆ. ಅರೆಗಾಲ ಕರಿದು ನನೊಂಜಿ ಮರ್ಯಾಲ ಬರಿಯರಾಂಡ್. ಬೊಲ್ಲದಪ್ಪಗ ಪಂಚಾಯತಿ ಓಡದ ವ್ಯವಸ್ಥೆ ಮಿನಿ ಮಲ್ತದುಂಡ ಶಂಕರೆ ಕೇಂಡೆ. ಊರು ಮುರ್ಕಿನೆಡ್ದು ಬೊಕ್ಕ ಆನೆ ಬಾಕಿಲು ಮುಚ್ಚಿಲೆಕ್ಕಗೆ. ಬೊಲ್ಲ ಜತ್ತಿನೆಡ್ದು ಬೊಕ್ಕ ಪಂಚಾಯತಿಗೆ ಎಚ್ಚರಾಯಿನಿ. ಪಾಪ ಆ ವಾಲ್ಟರ್ ಪರ್ಬುಲು ಅಕ್ತರು ಸಾಯ್ಬಿರು ಬೊಕ್ಕ ವಾಸು ಈ ಮೂವೆರೆನ ಬೇಲೆನು ದೇವೆರು ಮೆಚ್ಚೋಡು. ಗುಡ್ಚಿಲದಕ್ಲೆನು ಒರಿಪಾಯಿನೇ ಅಕುಲು. ವಾಸುಗು ಆಯಿಸ ಗಟ್ಟಿ ಇತ್ತುಂಡು. ತನ್ನೆಣನ ಒಕ್ಕೆಲು ನೇಮುನು ಜೋಕ್ಲೆನು ಓಡೊಡು ಕುಲ್ಲ ಒಂದು ನಮ ಇಲ್ಲಗೇ ಬರೊಂದಿತ್ತೆ. ಸುದೆತ ಬರಿಯೇ ಬನ್ನಗ ಒಚ್ಚುನ ಜಲ್ಲ ತುಂಡು. ವಾಸು ನೀರುಗು ಬೊಲ್ಲದ ಒಯ್ಲು ಓಡ ಬುಡುಂಡ ಸುದೆಕ್ಕು ಪೋಂಡ ನೀರ್ದ ಒಯ್ಲುಡು ಕಂಕಣೆ ಬೂರು. ವಾಸು ಧೈರ್ಯದ ಜವನೆ ಅತ್ತ. ಒಂಜಿ ಕೈಟು ಓಡ ನನೊಂಜಿ ಕೈಟ್ ತಾರೆನು ತೊಟ್ಟು ದಿಂತಿನ ವಾಸುನು ವಾಲ್ಟರ್ ಪರ್ಬುಲು ಬಚಾವ್ ಮಲ್ತಿರು. ಇಜ್ಜಂಡ ಆಜಿ ಪುಣೊಕ್ಲೆನು ಹಂಗಾರ ಕಟ್ಟೆದ ಅಲ್ವೆದ ಕೊಡಿಡೆ ಪೆಜ್ಜೊಡಾತು. ಅಂಚಿತ್ತಿನ ಯಮಕಂಟ ಕೊಡು ಬದುಕದು ಒರಿದಿನ ವಾಸುನ ಇತ್ತೆದ ಇರಸ್ತಿಗೆ ತುಂಡ ಬಂಜಿ ಪೊತ್ತುಂಡು. ಬಂಗದಕ್ಲೆಗ್ ಏ ಪೊಲ ಬಂಗನೆ. ಮಾತ ಆ ಭಗವಂತನ ಗೊಬ್ಬು. ಇಂಚ ಪಂಡ್ದು ಚಿಮುಣಿ ತೆಕ್ಕಾದು ಪಜೆಕ್ ಮರ್ಗಿಲ್ ಕೊರಿನ ಅಪ್ಪೆನ ಕಡೇತ ಪಾತೆರ ಅಮ್ಮೆರು ತೀರುಪೋಯಿನರ್ದಿಂಚ ಕೇನೊಂದಿತ್ತಿನನೇ ಆತಂಡು ಶಂಕರಗ್. ತಡ್ಡಿಡ್ ಜೈದಿನ ಕಾಳು ನಾಯಿ ಒರಾನೆ ಗುರೆತ್ತುಂಡು. ಸಾದಿಡು ಗ್ಯಾಸ್ ಲೈಟ್ ಪತೊಂದು ಪೋಪಿನಕಲನ ನಿರೆಲು ಗೋಡೆಗು ಬೂರುಂಡು. ಒಂಜಿ ರಡ್ಡು ಮೂಜಿ ನಾಲು. ಹಾ, ಅವು ಆ ಬಾಬಣ್ಣನ ಇಲ್ಲಡು ಮಾಟದೆಪ್ಪೆರೆ ಪೋತಿನಕಲು. ವಾ ಊರ್ದಕುಲು? ನಮ್ಮ ಊರ್ದಕುಲೆ. ಬಡಕಾಯಿ ಕೋಡಿದಿಲ್ಲಡು ಅರೆ ಮರ್ಲೆ ಗಣ್ಪೆ ಇತ್ತೆತ್ತ. ತನಡ್ತಾನೆ ತೆಲ್ತೊಂದು ಪಾತೆರೊಂದು ಕರಿನ ವರ್ಷ ಬೇಸ ತಿಂಗೊಳ್ದಿಂಚ ಆಯಗ್ ಅಮ್ನೋರು ಮೇಟು ಬರ್ಪೆರಿಗೆ. ವಾರೊಡು ರಡ್ಡು ದಿನ, ಬುಧಾರಲ ಶುಕ್ರಾರಲ. ಆನಿ ಮಾಯದ ಅಮ್ನೋರು ಜೋಗೊಡು ಬರ್ಪೆರಿಗೆ. ಆ ದರ್ಶನ ತೂವೆರೆ ಊರುದ ಪರ ಊರುದ ಜನ ಸೇರುವೆರು.
ಅಕಲಕಲ್ನ ಬಂಗೊಂದು ಆ ಅಮ್ನೋರೆಡ ಪಂಡೊನುವೆರು. ಈ ಅಮ್ನೋರೆನ ನುಡಿ ದಿನೋಡ್ ದಿನ ಪುದರು ಪೋವೊಂದುಂಡು. ಬರ್ಪಿನಕುಲು ಎಚ್ಚಿ ಆತೆರು ತುಲ. ಇಂಚಿಪ ಒಂಜಿ ಪೊರ್ಲುದ ಗುಡಿಲ ಕಟ್ಟಾಯೆರು ಪಂಡೆರು ನೀಲಕ್ಕೆ. ಹಾ, ಗಣ್ಪೆನೇ ನುಡಿ ಕೊರ್ಪೆನ ಕೇಂಡೆ ಶಂಕರೆ. ಗಣ್ಪೆ ದಾದನ ಮಣಮಣ ಪಣ್ಪೆ ತುಲ. ಮದಿಪುಗು ಉಂತುನು ಗಣ್ಪನ ಬಾವೆ, ಜಾನುನ ರಡ್ಡನೇ ಕಂಡನಿ. ಆಯೆ ಅಮ್ನೋರೆನ ನುಡಿನ ಭಕ್ತೆರ್ನ ಮನ ಮುಟ್ಟುಲೆಕ ಬುಡ್ಪಾದ ಪಣ್ಪೆ. ಅಪ್ಪೆನ ಪಾತೆರಗು ಈರು ನುಡಿ ಕೇಂದರ ಕೆಂಡೆ ಶಂಕರೆ. ಒಂಜಿ ಶುಕ್ರಾರ ಪೋದಿತ್ತೆ. ಅಮ್ನೋರು ಗಣ್ಪನ ಮೇಯ್ಟ್ ವಸಯಡು ಆಲಿದು ಬನ್ನಗ ಗಣ್ಪೆ ಅರಬಾಯಿ ಪೋಪಿನೈನು ಬೊಂಡೊನು ನಿಸಲಗ್ ದರ್ತೊನ್ನೇನ್ ತೂದು ಅಕ್ಲಾಸನೆ ಆಂಡ್. ಅಲ್ಪ ಉಂತೆರೆಗೆ ಬೊಡ್ಚಾಂಡ್. ಆನಿಯೇ ಕಡೆ ಬೊಕ್ಕ ಪೋತುಜಿತುಲ. ಅಮ್ನೋರೆಗ್ ಪೂತ ಮಾಲೆ ಪಾಡ್ದು ಪುರ್ಸಾದಗು ಕೈ ಒಡ್ಡುದು ಉಂತುನಕಲ್ನ ಸಂಖ್ಯೆ ಬಾರೀ ಆತುಂಡು. ಭಕ್ತೆರ್ನ ಮೋನೆ ತೂದು ಮನಸ್ಸುಗು ಕನ್ನಡಿ ಪತ್ತಿಲೆಕಾನೆ ನುಡಿ. ಮದಿಪುದರೆನ ಒಕ್ಕಣೆಲ ಮನಸ್ಸುಗು ತಲ್ಮೆನದನೆ. ಅಮ್ನೋರೆಗ್ ಬರ್ಪಿನ ಪಟ್ಟ ಪರಕೆಗ್ ಲೆಕ್ಕನೇ ಇಜ್ಜಿ. ಈಲ ಒರ ಪೋದು ಬಲ. ಅಪ್ಪೆನ ಪಾತೆರಗು ಗಣ್ಪೆ ಅಮ್ನೋರು ಆಯ್ನೇನು ಊರ್ದಕಲು ತೆರಿಯಂಡಿನಿ ಎಂಚಪ್ಪೆ ಕೆಂಡೆ ಶಂಕರೆ. ಅವು ಒಂಜಿ ಕತೇನೆ ಉಂಡುತುಲ. ತೆರ್ಪಾಯಿನಿ ಜಾನುನ ಬೊಂಬಾಯಿದ ಕಂಡನಿ, ಗಣ್ಪೆನ ಬಾವೆ. ಬಾವೆ ವಾ ಊರ್ದಾಯಾಯೆ ಶಂಕರೆ ಕೇಂಡೆ. ಆಯನ ಊರು ಕೇರಿ ಏರೆ ಗೊತ್ತುಂಡು. ಅಲೆನ ಕಂಡನಿ ತೀರ್ದು ಪೋಯಿನಿಡ್ದು ಬೊಕ್ಕ ಆಲು ಬೊಂಬಾಯಿಗು ಪೋಯಿನಾಲು ಬನ್ನಗ ಆಯಲ ಬೈದೆ. ಅಪಗ ತುಳು ಬಾಸೆ ಬರ್ಪುಜಿತ್ತುಂಡು. ಆಜಿ ತಿಂಗೊಲುಡೆ ಇತ್ತೆ ಎಡ್ಡೆ ತುಳು ಪಾತೆರುವೆ ತುಲ ಪಂಡೆರು ನೀಲಕ್ಕೆ. ಆಯ ತೆರ್ಪಾಯಿನ ಗಣ್ಪನ ಕತೆ ದಾದಪ್ಪೆ ಶಂಕರೆ ಕುಡಕೇಂಡೆ. ಸೋಣ ತಿಂಗೊಲ್ದ ಅಮಾಸೆದ ದಿನ ನಿಸರು ಕಂತುನ ಪೊರ್ತು. ಗಣ್ಪೆ ಒರಿಯೇ ಸುದೆ ಬರಿಟ್ ಕುಲುದಿತ್ತೆಗೆ. ಅಪಗ ಕೆಂಪು ಜರಿಕುಂಟುದ ಪೊಂಜು ಕೈತಲು ಬತ್ತದು ಮಂಡೆಗ್ ಕೈದೀದು ಈಲ ಯಾನೇ ಪಂದು ಮೂಜಿ ಸರ್ತಿ ಪಂಡದು ಪಿರಮುಕುಡ್ದು ಪೋಯಿನೇ ಅಡೇಗೆ ಮಾಯಕಗೆ. ಗಣ್ಪೆ ಪೋಡಿದು ನಡ್ಕೊಂದು ಬತ್ತದೆ ದಡಾಲ ಕಂಕಣೆ ಬೂರಿಯಗೆ. ಲಕ್ಕಾಂಡ ಲಕ್ಕುಜೆ. ಆಂಡ ಬಾಯಿಡು ಒಂಜೇ ಲೆಕ್ಕ ಯಾನ ಅಮ್ನೋರು ಯಾನ ಅಮ್ನೋರು ಪಂದು ಪನೊಂದಿತ್ತೆಗೆ. ಮನದಾನಿ ಬಾವೆ ಓಲಾ ದೂರ ಪೋದು ಭಟ್ರೆಡ ಬಲ್ಮೆ ಕೇಂದು ತೂನಗ ಪೂರ ತೆರಿಂಡಿಗೆ. ಅವೆಡ್ದಿಂಚ ಈತ್ ಮಾತ ಆಂಡ್ ತೂಲ ಪಂದು ಅಪ್ಪೆ ಪಂಡೇರು.
ಮಾಟ ಕಲೆಪಿನ ಕೂಟ ಏರ್ನವು ಶಂಕರೆ ಕೇಂಡೆ. ಗಣ್ಪೆಲ್ಲ ಉಲ್ಲೆ ಆಂಡ ಆಯೆ ಇಲ್ಲು ಪಿದಡ್ರೆ ಬಲ್ಲಿಗೆ. ಬಾಕಿದಕುಲು ಐನು ಜನ. ಒರಿ ಗಣ್ಪೆನ ಬಾವೆ ಮಾಟದೆಪ್ಪುನಾನಿ ನನ್ನ ನಾಲ್ವೇರು ಬರ್ಪೆರು. ಅಕುಲು ಐಟು ಬಿರ್ಸೆರ್ಗೆ ತಿರಿದಿನಕುಲುಗೆ ಅಕಲ್ನ ಬಾಸೆಲ ಮಲ್ಲೆಲರ್ನವ್ವೆ ಏರೆಗ್ಲ ಗುರ್ತ ಇಜ್ಜಿ. ಬಯ್ಯಗೆ ಬರ್ಪಿನಿಲ ಪೋಪಿನೆಲ. ನೀಲಕ್ಕೆ ಪನ್ನಗ ನಮ್ಮ ಇಲ್ಲಗಲ ಅವರ ಬರ್ಪಾಂಡ ಎಂಚಾಪೆ ನಂಕ್ ಏರಾಂಡಲ ಮಾಟ ಮಲ್ತದೆರ್ಡ ತೆರಿದು ದೆಪ್ಪಾಂಡ ಎಡ್ಡೆತ್ತ ಯಾನ ದೇಸೊಗಾದ ಕಡಲ್ದ ನಡುಟು ಬೆನ್ಪಿನಾಯೆ. ಮಾಟದ ಶಕ್ತಿ ಅಲ್ಪಲ ಉಪದ್ರ ಕೊರುಂಡ ದೇಸೊಗೆ ನಷ್ಟ ಅತ್ತ. ಇಂಚ ಪಂಡಿ ಶಂಕರಗ್ ತೆಲಿಕೆಡು ದಾಲ ಬಲ್ಲಿ. ನಂಕ್ ಮಾಟ ಮಲ್ಪುನಕಲು ಏರಿಯಾ ಮಲ್ತುಂಡಲ ಯಾನ ಈ ಕೂಟೊನು ಲೆಪ್ಪುಜಿ ದೆಪ್ಪಾವುಜಿ. ಏರು ಮಲ್ತೆರ ಅಕಲೆಗೆ ಪಿರ ತಟ್ಟಡು ಪಂಡು ಕೈ ಮುಗೀದು ನಟ್ಟೊನುವೆ. ದೇವೆರ್ನ ಗೊಬ್ಬುದ ನಡುಟು ಇಂಚಿನ ಅಲ್ಪೇಸಿ ನರಮಾನಿಲೆನ ಗೊಬ್ಬುಲು ಪುರ ಪೊಕ್ಕಡೆ ತುಲ. ನಾಲು ದಿನತ ಪೊಟ್ಟು ರಾಪು ನೀಲಕ್ಕೆ ಪಂಡೇರು. ಶಂಕರೆ ನಿಶ್ಚಯ ಮಲ್ತೆ ಗಣ್ಪನ ಕತೆತ ಬಗ್ಗೆಡು ನನಲಾತ ತೆರಿಯೋಡು. ಬಡವೆರ್ನ ಬಾಮೊಗು ಉರ್ಲು ಪಾಡ್ದು ಲೂಟು ನೀನು ಉಂತಾವೋಡು. ಈ ಬೇಲೆಗ್ ನೇವಿದ ದೋಸ್ತಿ ಪಿರೇರೆ ಉಸಾರು. ಊರುಡು ಎಂಕ್ ಜತೆಯಾಪಿನಿ ವಾಸು ಮಾತ್ರ. ಆಯನ ಸೀಕು ಸಂಕಟ ದಾದನ ಸರಿತ ಮರ್ದು ಮಲ್ಪೊಡು. ಒಯ್ಕಲ ಒರ ಪುಲ್ಯ ಆವಡು. ಊರುಡು ಮಲ್ಪೊಡಾಯಿನ ಬೇಲೆಲೆನು ಅಂದಾಜಿ ಪಾಡ್ನಗನೆ ಗಡ್ದು ನಿದ್ರೆ ಶಂಕರಗ್.
ಕುದುರುದ ಕೇದಗೆ ಕಾದಂಬರಿ ಓದು ಕೇಂಡರು. ಪ್ರಸ್ತುತಿ akshatha raj perla, ಪಿನ್ನೆಲೆ ಸಂಗೀತ ರಫೀಕ್ ಖಾನ್. ನನದ ಎಗ್ಗೆಡು ಕುಡತಿಕ್ಕಗ ಮಾತೆರೆಗ್ಲ ಸೊಲ್ಮೆಲು.